ಮನವೊಲಿಸ್ತಾರೆ? ಸಿದ್ದರಾಮಯ್ಯ ಮುಂದುವರಿಕೆಯೋ ಅಥವಾ ಡಿ ಕೆ ಶಿವಕುಮಾರ್ಗೆ ಪಟ್ಟವೋ? ಎಲ್ಲವನ್ನೂ ಕೂಡ ಅಳೆದು ತೂಗಿ ಘೋಷಣೆ ಮಾಡ್ತಾರೆ ವರಿಷ್ಠರು. ಒಂದು ಬದಲಾವಣೆ ತಂದ್ರೆ ಅದರಿಂದ ಪರಿಣಾಮ ಏನಾಗುತ್ತೆ ಅನ್ನೋದು ಗೊತ್ತಿರ್ಬೇಕಲ್ಲ. ಹಾಗಾಗಿ ದೆಹಲಿಗೆ ಬರುವಂತೆ ಪ್ರಿಯಾಂಕ್ ಖರ್ಗೆ ಮೂಲಕ ಸಂದೇಶ ರವಾನೆ ಮಾಡಿದಾರಂತೆ. ಹೀಗಾಗಿ ಬಹುತೇಕ ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಗೆ ತೆರಳಲಿರುವಂತ ಉಭಯ ನಾಯಕರು ಅಂದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯನವರು ಇಬ್ರು ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ದೆಹಲಿಗೆ ತೆರಳುವಂತ ಸಾಧ್ಯತೆ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಈಗಾಗಲೇ Rahul Gandhi ಅವ್ರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಸದ್ಯ ರಾಜ್ಯದ ಪರಿಸ್ಥಿತಿ ಹೇಗಿದೆ, ಪಕ್ಷದ ಪರಿಸ್ಥಿತಿ ಹೇಗಿದೆ, ಏನ್ ಬೆಳವಣಿಗೆಗಳಾಗ್ತಾ ಇದೆ, ಸಿದ್ದರಾಮಯ್ಯನವ್ರನ್ನ ಕುರ್ಚಿಯಿಂದ ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಏನೇನ್ ಎಫೆಕ್ಟ್ ಆಗ್ಬಹುದು, ಪಕ್ಷಕ್ಕೆ ಏನ್ ಎಫೆಕ್ಟ್ ಆಗುತ್ತೆ, ಇದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಪಡ್ಕೊಂಡಿದಾರಂತೆ. ಹಾಗಾಗಿ ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಇಬ್ಬರಿಗೂ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಬನ್ನಿ ಅಂತ ಏನೋ ಬುಲಾವ್ ಕೊಟ್ಟಿದ್ದಾರಂತೆ, ಅದು ಪ್ರಿಯಾಂಕ್ ಖರ್ಗೆ ಅವರ ಮೂಲಕ. ತದನಂತರದಲ್ಲಿ ಇವರು ಒಂದು ಸಭೆಯನ್ನು ಈಗ ನಡೆಸ್ಬೇಕಲ್ಲ ಹೆಂಗೋ, ಆ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗತ್ತೆ, ಡಿ ಕೆ ಶಿವಕುಮಾರ್ ಅವರ ಸಿ ಎಂ ಕನಸು ಈ ಅವಧಿಯಲ್ಲೇ ನನಸಾಗುತ್ತಾ ಅಂತ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಬಟ್ ಅದೆಲ್ಲದೂ ಮತದಾರರ ಕೈಲಿರುವಂಥದ್ದು, ಯಾರನ್ನು ಗೆಲ್ಲಿಸ್ಬೇಕು, ಸೋಲ್ಸ್ಬೇಕು, ಯಾವ ಪಕ್ಷವನ್ನ ಗೆಲ್ಲಿಸ್ಬೇಕು ಅಂತ ಅದು ಮುಂದಿನ ದಿನಗಳ ಬೆಳವಣಿಗೆ. ಬಟ್ ಈಗ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಿರೋದ್ರಿಂದ, ಮತ್ತೊಂದು ಕಡೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದ್ರೆ ಒಂದ್ ರೀತಿಯಾಗಿ ಪಕ್ಷಕ್ಕೂ ಡ್ಯಾಮೇಜ್ ಆಗಬಹುದು, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬಿಟ್ರಲ್ಲ ಅಂತ. ಬಿಜೆಪಿಯಲ್ಲಿ ಈ ಹಿಂದೆ ಯಾವ ರೀತಿಯಾಗಿ ಬಿ ಎಸ್ ಯಡಿಯೂರಪ್ಪನವ್ರನ್ನ ಸಿ ಎಂ ಸ್ಥಾನದಿಂದ ಕೆಳಗಿಳಿಸಿದ್ದಕ್ಕೆ ಇಡೀ ಲಿಂಗಾಯತ ಸಮುದಾಯವೇ ತಿರುಗಿ ಬಿದ್ದುಬಿಟ್ಟಿತ್ತು. ಅದೇ ರೀತಿಯಾಗಿ ಇಲ್ಲಿ ಅಹಿಂದ ಸಮುದಾಯ ಪೂರ್ತಿಯಾಗಿ ಸಿದ್ದರಾಮಯ್ಯನವರ ಬೆಂಬಲಕ್ಕಿದೆ. ಅವ್ರನ್ನ ಏಕಾಏಕಿಯಾಗಿ ಏನೂ ಕಾರಣ ಕೊಡದೆ ಬರೀ ಡಿ ಕೆ ಶಿವಕುಮಾರ್ ಅವರಿಗೆ ಅಧಿಕಾರ ಕೊಡಬೇಕು ಅನ್ನುವಂಥ ಕಾರಣಕ್ಕೆ ಕೆಳಗಿಳಿಸ್ಬಿಟ್ರೆ ಸಿ ಎಂ ಸ್ಥಾನದಿಂದ ದಲಿತ ಸಮುದಾಯ ಇರ್ಬೋದು, ಅಲ್ಪಸಂಖ್ಯಾತ ಸಮುದಾಯ ಮತ್ತೆ ಹಿಂದುಳಿದ ವರ್ಗದ ಮತಗಳು ಕೈತಪ್ಪುವಂತ ಸಾಧ್ಯತೆನೇ ಹೆಚ್ಚಾಗಿದೆ. ಹಾಗಾಗಿ ಇದೆಲ್ಲದ್ರ ಬಗ್ಗೆನೂ ಕೂಡ ಒಂದು ಗಂಭೀರವಾದಂಥ ಚರ್ಚೆಯನ್ನ ಮಾಡಲೇಬೇಕಿದೆ. Rahul Gandhi, ಪ್ರಿಯಾಂಕಾ ಗಾಂಧಿ, Sonia ಗಾಂಧಿ ಅವರು ಇವತ್ತು ಸಭೆ ಸೇರ್ತಾರಂತೆ, ನೋಡೋಣ.